ನಾವು ಪಾರ್ಲಿಮೆಂಟ್ನಲ್ಲಿ ಅಲಿಯನ್ಸ್ ಮಾಡ್ಕೊಂಡಿದ್ವಿ. ಈ ಮೈತ್ರಿ ಯಾವುದೂ ಇದನ್ನು ಕೂಡ ಕೇಂದ್ರ ಸರ್ಕಾರ ನಿರ್ಧಾರ, ಇದು ಕೇಂದ್ರದ ನಾಯಕರು ನಿರ್ಧಾರ ಮಾಡ್ತಾರೆ. ಜನತಾದಳ ನಮ್ಮನ್ನಾಗಲಿ ನಾವು ಅವರನ್ನಾಗಲಿ ಯಾವುದೇ ರೀತಿಯಲ್ಲಿ ನಾವು ಮಾತಾಡ್ತಕ್ಕಂಥದ್ದು ಇದು ಸೂಕ್ತ ಅಲ್ಲ. ನಾವು ಅವರನ್ನೆಷ್ಟು ಗೌರವಿಸ್ತೇವೋ ಅವರು ನಮ್ಮನ್ನು ಅಷ್ಟೇ ಗೌರವಿಸಬೇಕು, ನಾವು ಅವರನ್ನು ಗೌರವಿಸಬೇಕು. ಇದೆಲ್ಲಕ್ಕಿಂತ ಮಿಗಿಲಾಗಿ ಟಿಕೆಟ್ ಕೊಡೋರು ಲೋಕಲಲ್ಲಿ ಯಾರೂ ಇಲ್ಲ. ಭಾರತೀಯ ಜನತಾ ಪಕ್ಷದ ಎಲ್ಲ ತೀರ್ಮಾನಗಳು ಮೇಲ್ಮಟ್ಟದಲ್ಲಿ ನಡೀತವೆ. ಜನತಾ ದಳದ ವಿಚಾರಗಳು ಅದು ದೇವೇಗೌಡರು ಮತ್ತು ಕುಮಾರಸ್ವಾಮಿಯವರು ಅಂತ ಎತ್ತರದಲ್ಲಿ ಅವರು ನಡೆಸ್ತಾರೆ. ಯಾವುದೋ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಇಟ್ಕೊಂಡು ಸ್ಥಳೀಯವಾಗಿ ನಾವು ಹಾಗೇ ಇರ್ತೇವೆ, ಇವ್ರಿಗೆ ಟಿಕೆಟು ಅಂತ ಹೇಳ್ತಕ್ಕಂಥದ್ದು ಅವ್ರಿಗೂ ಅದು ಸರಿಯಾದ ಕ ಇದಲ್ಲ, ನಮಗೂ ಸರಿಯಾದ್ದಲ್ಲ. ಪ್ರೀತಮ್ ಗೌಡ್ರದೇ ಇರ್ಬೋದು, ಯಾರದೇ ಇರ್ಬೋದು, ಅವರ ಟಿಕೆಟನ್ನು ತೀರ್ಮಾನ ಮಾಡೋರು ವರಿಷ್ಠರೇ ಹೊರತು ಲೋಕಲ್ನವರಲ್ಲ.
J D S J D ಎಸ್ನಲ್ಲಿ ತೀರ್ಮಾನ ಆಗಿದೆ ಅಂತಲ್ಲ ಸರ್?
ನಾನು ಇರ್ಬೋದು, ಯಾಕಂದ್ರೆ ಅದು ಎಲೆಕ್ಷನ್ ಬರ್ತಾ ಇರೋದೀಗ.
ಅದು ಎ ಮಂಜು ಅವ್ರು ಹೇಳಿದ್ದು ಸರ್.
ಎ ಮಂಜು ಅವ್ರು ಹೇಳಿದ್ದು sitting M L ಎಗಳಿಗೆ ticket ಅನ್ನುವಂತಹದ್ದು ಕೋರ್ ಕಮಿಟಿಯಲ್ಲಿ
ಎ ಮಂಜು ಅವ್ರು ಹೇಳಿರೋದು sir, sitting M L A ಅವ್ರು ಹೇಳಿರೋದು ಸರ್.
ನಾ ಇವರು ತೀರ್ಮಾನದಂತೆ ಇಲ್ಲಿ ಯಾವುದೂ ನಡೆಯೋದಿಲ್ಲ.
ತೀರ್ಮಾನ ಆಗಿದೆ.
ವರಿಷ್ಠರು, ಎರಡೂ ಪಕ್ಷದ ವರಿಷ್ಠರು ಕೂತ್ಕೊಂಡು ಆವತ್ತು ತೀರ್ಮಾನ ಮಾಡ್ತಾರೆ. ಅಂತ ಚುನಾವಣೆ ಈಗ ಯಾವುದು ಬಂದಿಲ್ಲ.
Local local body selections.
Local body selections ಎರಡು ರೀತಿಯ ಇದಿದೆ. ಮಾನ್ಯ ದೇವೇಗೌಡರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಕೇಂದ್ರದ ನಾಯಕರು ಅವರು ಕುತ್ಕೊಂಡು ಮಾತಾಡಿದಾಗ ಅದು ಏನ್ ಮಾಡ್ಬೇಕು ಅನ್ನೋದು ಇತ್ಯರ್ಥ ಆಗುತ್ತೆ. ಅದು ಇದನ್ನ ರಾಷ್ಟ್ರ ಮಟ್ಟದಲ್ಲಿ ಆಗ್ತಕ್ಕಂಥ ಮಾತುಗಳನ್ನ ಇಲ್ಲಿ ಮಾತಾಡಲಿಕ್ಕೆ ಯಾರಿಗೂ ಇದಿಲ್ಲ. Even I am not a person to answer this. ಯಾಕೆ ಅಂತಂದ್ರೆ ನನಗೆ ಯಾವುದು ಆ ರೀತಿ ಅಧಿಕಾರವನ್ನ ನನ್ನ ಪಕ್ಷ ಕೊಟ್ಟಿಲ್ಲ. ನೀವು ಕೇಳಿದ್ದೀರಿ ಅನ್ನೋ ಕಾರಣಕ್ಕೆ ನಾನು ಇದಕ್ಕೆ ಉತ್ತರ ಕೊಟ್ಟಿದ್ದೇನೆ. ಇಲ್ಲಿ ಆಗುತ್ತಾ ಹೋಗುತ್ತಾ ಇಲ್ವಾ ಅವರು ಇವರು ಈ ಪ್ರಶ್ನೆ ಬರೋದಿಲ್ಲ. ಇದು ರಾಷ್ಟ್ರ ಮಟ್ಟದ ನಾಯಕರ ಮಧ್ಯೆ ಆಗ್ತಕ್ಕಂಥ ತೀರ್ಮಾನ. ತಳಮಟ್ಟದವ್ರು ಯಾರು ಏನು ಮಾತಾಡಿದ್ರು it is no value.
Sir, local.
ರೇವಣ್ಣವ್ರು ಹೇಳ್ತಾರೆ.
ಈಗ ನನ್ನ ಪಕ್ಷ ಹಿಂದೆ ಪ್ರೀತಮ್ ಗೌಡರ ಇಲ್ಲಿ ಗೆದ್ದಿದ್ರ ಇಲ್ಲ, ಪೈಪೋಟಿ ಇತ್ತಲ್ಲ, ಅದಾಗಿದೆ. ಈಗ ಎರಡು ಕಡೆ ನಮ್ಮ ಶಾಸಕರಿದ್ದಾರಿಲ್ಲ, ನಮ್ಗೇನೂ ಇಲ್ಲ ಅಂತಂದಾಗ ಅದರ ಮಾತು. ಆಮೇಲೆ ನಾನು ಇನ್ನೊಂದು ಮಾತು ಹೇಳ್ತೇನೆ, ರೇವಣ್ಣ ಅವ್ರು ಇರ್ಬೋದು ಅಥವಾ ಸ್ಥಳೀಯ ಯಾವುದೇ ಮುಖಂಡರಿರ್ಬೋದು, ಅವರೇನೇ ಪ್ರಶ್ನೆಗಳು ಮಾಡಿದರೆ ಸ್ಥಳೀಯವಾಗಿ ನಾನು ಅದನ್ನು ವಿರೋಧ ಮಾಡಲಿಕ್ಕೂ ಹೋಗಲ್ಲ, ಅದನ್ನು ಪುರಸ್ಕಾರನೂ ಮಾಡೋಕ್ಕಾಗಲ್ಲ, ಮಾಡೋಕ್ಕೋಗಲ್ಲ. ಯಾಕೆ ಅಂದರೆ ನಮ್ಮ ತೀರ್ಮಾನಗಳಾಗೋದೇ ಬೇರೆ ಇದೆ. ಅದಕ್ಕೆ ಪುರಸ್ಕಾರ ಕೊಡ್ತಕ್ಕಂಥದ್ದು ಅದು ಅವ್ರು ಯಾಕೆ ಮಾತಾಡಿದ್ರು ನಾನಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಆದರೆ ನಮ್ಮ ಪಕ್ಷದ ತೀರ್ಮಾನ ನಾವು ಮಾಡ್ತೀವಿ, ಅವರ ಪಕ್ಷದ ತೀರ್ಮಾನ ಅವ್ರು ಮಾಡ್ತಾರೆ. ಅವ್ರು ಏನು ಬೇಕಾದರೂ ಹೇಳ್ಕೊಳ್ಬೋದು, ಅದಕ್ಕೆ ನಮ್ಮ ವಿರೋಧ ಇಲ್ಲ. ನಮ್ಮ ಪಕ್ಷದವರು ಹೇಳಿದಾಗ ಅವರು ವಿರೋಧ ಮಾಡಬಾರ್ದು.
ಹೈಕಮಾಂಡ್ ತೀರ್ಮಾನ ಅಂತ ಹೇಳಿದಾಗ ಹೈಕಮಾಂಡ್ ತೀರ್ಮಾನ ಅಂತ.
ಕಾರ್ಯಕರ್ತರಲ್ಲಿ ಗೊಂದಲ ಆಗಲ್ವ ಸರ್?
ಆಗ್ಲಿಲ್ಲ ಅಂದಾಗ ಅಂತರಂಗ ಬಹಿರಂಗ ಯಾವುದಿದೆ?
ಸರ್, ಈಗ ನಿಮ್ಮ ಮಟ್ಟದಲ್ಲಿ ಸರ್ ನಿಮ್ಮ ಮಟ್ಟದಲ್ಲಿ ತೀರ್ಮಾನ ಆಗಿಲ್ಲ ಅಂದ್ರೂ ಕೂಡ ಈಗ ಆಗಿರೋ ಸಭೆಗಳಲ್ಲಿ ಇರ್ಬೋದು ಇಲ್ಲಿ.
ಸೂಕ್ತ ಸಮಯದಲ್ಲಿ ನಮ್ಮ ವರಿಷ್ಠ ಮಂಡಳಿ ತೀರ್ಮಾನ ತಗೊಳ್ಳುತ್ತೆ.
ನಿಖಿಲ್ ಕುಮಾರಸ್ವಾಮಿ ಅವರು
ಜನತಾದಳ ನೂರ ಹದಿಮೂರು ಸೀಟ್ ಗೆದ್ರೆ ಅವ್ರು ಯಾರನ್ನ ಬೇಕಾದ್ರೂ ಮಾಡ್ಕೊಳ್ಬೋದು, ನಮ್ದೇನು ನಮ್ದೇನು ಅಭ್ಯಂತರ ಇಲ್ಲ.
ನಿಮ್ಮ ಅಲಯನ್ಸಲ್ಲಿ ಇರ್ತಕ್ಕಂಥ ಪಾರ್ಟಿ ಅವ್ರು ಹೇಳ್
ಅವ್ರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದು ತಡೀಲಿಕ್ಕೆ ನಾವ್ಯಾರು? ನೂರ ಹದಿಮೂರು ಸೀಟ್ ಗೆದ್ದವ್ರು ಯಾರು ಬೇಕಾದ್ರೂ ಚೀಫ್ ಮಿನಿಸ್ಟರ್ ಆಗ್ಬೋದು.
ನಿಮ್ಮ ಅಲಯನ್ಸಲ್ಲಿ ಇದ್ದಾಗ ನೀವು ತ್ಯಾಗ ಮಾಡ್ತೀರಾ?
ಆ
ನಿಮ್ಮ ಅಲಯನ್ಸಲ್ಲಿ ಇದ್ದಾಗ ನೀವು ತ್ಯಾಗ ಮಾಡಿರ್ತೀರ?
ನಾವು ನೂರ ಹದಿಮೂರು ಬಂದಾಗ ನಾವು ಮುಖ್ಯಮಂತ್ರಿ ಆಗ್ತೀವಿ.
ಸರ್, ನಿಮಗೆ ಅನಿವಾರ್ಯನ J D S J D S ನಿಮಗೆ ಅನಿವಾರ್ಯನ?
ಆ?
ಪಕ್ಷದಲ್ಲಿ ಜೆ ಡಿ ಎಸ್ ನಿಮಗೆ ಅನಿವಾರ್ಯನ? ಅವ್ರು.